ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆಲ್ಲ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ಎಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾಡುವಂತಹ ವಿಡಿಯೋ ನಮ್ಮೆಲ್ಲರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಹಾಗೆ ತುಂಬಾ ಯೂಸ್ಫುಲ್ ವಿಡಿಯೋ ಕೂಡ ಆಗಿದೆ. ಈಗ ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇರೋ ಸೊಪ್ಪು ಎಷ್ಟೋ ಜನರಿಗೆ ಇದ್ರ ಹೆಸರು ಗೊತ್ತಿಲ್ಲದೆ ಹೋಗಿರ್ಬೋದು ಅಥವಾ ಉಪಯೋಗಿಸಿ ಕೂಡ ಗೊತ್ತಿಲ್ಲದೆ ಹೋಗಿರ್ಬೋದು. ಇದು ತುಂಬಾ ಆರೋಗ್ಯಕ್ಕೆ ಉತ್ತಮವಾದ ಒಂದು ಸೊಪ್ಪು, ಹಾಗೆ ಪೌಷ್ಟಿಕವಾದ ಸೊಪ್ಪು. ಇದರಲ್ಲಿ ಕ್ಯಾಲ್ಸಿಯಂ ಇದೆ, ಹಾಗೆ ಐರನ್ ಕೂಡ ಹೇರಳವಾಗಿದೆ. ಈ ಸೊಪ್ಪಿಗೆ ಗೋಳಿ ಸೊಪ್ಪು ಅಂತ ನಾವು ಕರಿತೀವಿ. ಬೇರೆ ಬೇರೆ ಕಡೆ ಬೇರೆ ಹೆಸರು ಕೂಡ ಇರ್ಬೋದು, ಇಲ್ಲ ಅಂತ ಹೇಳೋಕ್ ಆಗೋದಿಲ್ಲ. ಇದಕ್ಕೆ ನೇರಳೆ ಬಣ್ಣದ ಹೂ ಕೂಡ ಆಗತ್ತೆ, ಚಿಕ್ಕ ಚಿಕ್ಕ ಹೂಗಳು. ಈ ಹೂವಿನಲ್ಲೇ ಆಮೇಲೆ ಬೀಜ ಕೂಡ ಆಗಿ ಆ ಬೀಜ ಕೆಳಗೆಲ್ಲಾದ್ರೂ ಉದುರಿದ್ರೆ ಅದು ಕೂಡ ಸಸಿಯಾಗಿ ಮಾರ್ಪಾಡಾಗತ್ತೆ. ಇದು ಆಂಟಿ ಆಕ್ಸಿಡೆಂಟ್ ಗುಣ ಕೂಡ ಹೊಂದಿದೆ. ಹಾಗೆ ಇದನ್ನ ಸುಲಭವಾಗಿ ನಾವು ಈ ರೀತಿ ಪಾಟ್ ಅಲ್ಲಿ ಬೆಳೆಸ್ಬೋದು. ನೀವು ನೆಲದಲ್ಲಿ ನೆಟ್ಟು ಬೆಳೆಸಿದ್ರೆ ತುಂಬಾ ಒಳ್ಳೇದು, ಆದ್ರೆ ಎಲ್ಲರಿಗೂ ಅದು ಸಾಧ್ಯವಾಗದೆ ಹೋಗ್ಬೋದು. ಅಂತಹ ಸಂದರ್ಭದಲ್ಲಿ ಈ ತರಹ ಪಾಟ್ ಅಲ್ಲಿ ಕೂಡ ಈಸಿಯಾಗಿ ಬೆಳೆಸ್ಬೋದು, ಹಾಗೆ ಮೂರು ಕಾಲದಲ್ಲೂ ಬೆಳೆಸ್ಬೋದು. ತುಂಬಾ ಸುಲಭವಾಗಿ ಮನೆಯಲ್ಲೇ ಬೆಳೆಸ್ಕೊಂಡು ಆಹಾರದಲ್ಲಿ ಉಪಯೋಗಿಸುವಂತಹ ಪೌಷ್ಟಿಕಯುತವಾದ ಒಂದು ಸೊಪ್ಪು ಇದು. ಹಾಗೆ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ ಇದರ ಒಂದು ಉಪಯೋಗ. ಇದು ಮಾರ್ಕೆಟ್ ಅಲ್ಲೆಲ್ಲ ಹೆಚ್ಚಾಗಿ ಸಿಗೋದಿಲ್ಲ ಈ ಸೊಪ್ಪು. ಆ ಮಲೆನಾಡ್ ಕಡೆ ಎಲ್ಲ ಸ್ವಾಭಾವಿಕವಾದ ಒಂದು ಮಣ್ಣಲ್ಲೇ ಇದು ಬೆಳೆಯುವಂತಹದ್ದು. ಹೆಚ್ಚಿನ ಒಂದು ಶ್ರಮ ಇದಕ್ಕೆ ಬೇಡ, ದಾರ್ಶಿಯಾದ ಸೊಪ್ಪು ಅಂತ ಹೇಳ್ಬೋದು. ಉಳಿದ ಸೊಪ್ಪೆಲ್ಲ ಬೆಳೆಸ್ಬೇಕು ಅಂದ್ರೆ ಹವಾಮಾನ ಬೇಕು, ಹಾಗೆ ಅದಕ್ಕೆ ಒಂದು ಸೂಕ್ಷ್ಮವಾದ ಗುಣ ಇರತ್ತೆ. ಎಲ್ಲಿ ಬೇಕಾದ್ರೂ ನೀವು ಪಾಟ್ ಅಲ್ಲಿ ಇದನ್ನ ಬೆಳೆಸ್ಬೋದು. ಪಾಪ ಇದು ಒಂದು ಆ ತುಂಬಾ ಒಂದು ಉಪಕಾರಿ ಸೊಪ್ಪು ಅಂತಾನೆ ಹೇಳ್ಬೋದು. ಆದ್ರೆ ಇದ್ರ ಪ್ರಯೋಜನ ಮಾತ್ರ ತುಂಬಾನೇ ಅಧಿಕವಾಗಿದ್ದು, ಹಾಗೆ ಲೇಡೀಸ್ಗಂತೂ ಸಾಮಾನ್ಯವಾಗಿ ಆಫ್ಟರ್ ಡೆಲಿವರಿ ಆದ ನಂತರ ಕಾಲೆಲ್ಲ ತುಂಬಾ ಸೋತ್ ಬರೋದು, ಹಾಗೆ ನಿಶಕ್ತಿ ಆಗೋದು ಎಲ್ಲ ಆಗ್ತಾ ಇರತ್ತೆ. ಅಂತಹ ಟೈಮಲ್ಲಿ ಇದನ್ನ ನೀವು ಬಳಸ್ತಾ ಬಂದ್ರೆ ಖಂಡಿತವಾಗ್ಲೂ ಕೂಡ ಆ ಕಾಲ್ ಸೋತ್ ಬರೋದು, ನಿಶಕ್ತಿ ಆಗೋದು ಎಲ್ಲ ಕಡಿಮೆ ಆಗತ್ತೆ. ನೀವು ವಾರಕ್ಕೊಮ್ಮೆ ಈ ಸೊಪ್ಪಿನ ಸಾಂಬಾರಾದ್ರೂ ಮಾಡ್ಕೊಂತೀನಿ, ಅಥವಾ ಪಲ್ಯ ಆದ್ರೂ ಮಾಡ್ಕೊಂತೀನಿ, ಅಥವಾ ಇವತ್ತು ನಾನು ಒಂದು ಅಡಿಗೆಯನ್ನ ಈ ಸೊಪ್ಪಿಂದ ಮಾಡೋದನ್ನ ಹೇಳ್ಕೊಡ್ತೀನಿ, ಅದನ್ನು ಕೂಡ ಮಾಡ್ಕೊಂತೀನಿ. ಯಾವ್ದಾದ್ರೂ ಮಾಡ್ಕೊಂಡು ಒಟ್ನಲ್ಲಿ ನಿಮ್ಮ ಆಹಾರದ ಜೊತೆ ವಾರಕ್ಕೊಮ್ಮೆ ತಿಂತಾ ಬನ್ನಿ. ನೀವು ಆರೋಗ್ಯದಲ್ಲಿ ನೋಡಿ ಆ ಬೆಳವಣಿಗೆಯನ್ನ ಹೊಂದ್ತೀರಾ. ಹಾಗೆ ನಿಮ್ಗೆ ಕಾಲ್ ನೋವೆಲ್ಲ ಸೋತ್ ಬರೋದೆಲ್ಲ ಇದ್ರೆ ತುಂಬಾನೇ ಕಡಿಮೆ ಆಗತ್ತೆ. ನಿಮ್ಗೆ ಅದು ಅನ್ಸತ್ತೆ, ಗೊತ್ತಾಗತ್ತೆ ಈ ಸೊಪ್ಪಿನ ಮಹತ್ವ ಅಂತದ್ದು. ಇವತ್ತು ಈ ಒಂದು ಸೊಪ್ಪಿನಿಂದ ಮಾಡುವಂತಹ ಒಂದು ಈಸಿಯಾದ ರೆಸಿಪಿನ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಈ ರೀತಿಯಾಗಿ ನೀಲಿ ಹೂಗಳು ಬಿಡತ್ತೆ ಇದರಲ್ಲಿ. ಈ ಸೊಪ್ಪಿನಲ್ಲಿ ಈ ತರಹ ಒಂದು ಮೊಗ್ಗೆ ಆಗಿದೆಯಲ್ಲ, ಇದನ್ನ ನಾವು ಈಗ ಸೋಸ್ಕೊಳ್ಳೋಣ. ಸೋಸ್ಕೊಂಡಿರೋ ಗೋಳಿ ಸೊಪ್ಪನ್ನ ಕ್ಲೀನಾಗಿ ಎರಡು ಸಲ ನೀರು ಹಾಕಿ ವಾಶ್ ಮಾಡಿ ಇಟ್ಕೊಳ್ಳೋಣ. ಈಗ ಇವತ್ತು ನಾನು ಹೇಳ್ಕೊಡ್ತಾ ಇರುವಂತಹ ರೆಸಿಪಿ ಹೆಸರು ಗೋಳಿ ಸೊಪ್ಪಿನ ಹಸಿ ಅಂತ. ನೀವು ಇದನ್ನು ರಾಯ್ತ ಅಂತ ಕೂಡ ಕರಿಬಹುದು. ಇದಕ್ಕೆ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಗೋಳಿ ಸೊಪ್ಪು, ಹಾಗೆ ಒಂದು ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಎರಡು ಚಿಕ್ಕ ಚಿಕ್ಕ ಒಂದು ಒಣಮೆಣಸಿನ ತುಂಡು, ಹಾಗೆ ಸಣ್ಣ ಗಾತ್ರದ ಹಸಿಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಳಿ ಸೊಪ್ಪಿನ ಹಸಿಗೆ ಖಾರ ಏನೂ ಜಾಸ್ತಿ ಬೇಕಾಗೋದಿಲ್ಲ. ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಒಗ್ಗರಣೆಗೆ, ಹಾಗೆ ಒಂದು ಸ್ವಲ್ಪ ಮೊಸರನ್ನು ತಗೊಂಡಿದ್ದೀನಿ. ಇಷ್ಟು ಸಾಮಗ್ರಿಗಳನ್ನು ನಾವು ರೆಡಿ ಮಾಡಿ ಇಟ್ಕೊಂಡು ಈಗ ಒಗ್ಗರಣೆಗೆ ಅಂತ ಒಂದು ಬಾಣಲೆಯನ್ನು ಇಟ್ಕೊಂಡು ಹಾಗೆ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ನಾನು ಹಾಕ್ತಾ ಇದ್ದೀನಿ. ತೆಂಗಿನೆಣ್ಣೆ ಕಾದ ನಂತರ ಒಣಮೆಣಸಿನ್ಕಾಯಿ ಚೂರು, ಹಾಗೆ ಸಾಸಿವೆ ಕಾಳು, ಉದ್ದಿನಬೇಳೆ, ಹಾಗೆ ಹಸಿಮೆಣಸಿನ್ಕಾಯಿ ಅದನ್ನೆಲ್ಲ ಬಾಡಿಸ್ಕೊಂಡು ಸೊಪ್ಪನ್ನು ಹಾಕಿ ಈ ರೀತಿಯಾಗಿ ಸೌಟಿಂದ ನಾನು ಕೈಯಾಡಿಸ್ತಾ ಇದ್ದೀನಿ. ಸೊಪ್ಪಿನಲ್ಲೇ ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ಎಕ್ಸ್ಟ್ರಾ ನೀರೇನು ಬೇಕಾಗೋದಿಲ್ಲ. ಆ ಸೊಪ್ಪಿನಲ್ಲಿರುವಂತಹ ನೀರಿನ ಅಂಶದಿಂದನೇ ಇದು ಬಾಡ್ತಾ ಬರುತ್ತೆ, ಹಾಗೆ ಚೆನ್ನಾಗಿ ಬೇಯುತ್ತೆ ಕೂಡ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದು ಪ್ಲೇಟನ್ನು ಎರಡು ನಿಮಿಷ ಮುಚ್ಚಿಡೋಣ. ಈಗ ನೋಡಿ ಚೆನ್ನಾಗಿ ಬೆಂದಿದೆ, ಹಾಗೆ ಸೊಪ್ಪು ಕೂಡ ಬಾಡಿದೆ. ಒಲೆಯನ್ನು ಆಫ್ ಮಾಡಿ ಐದು ನಿಮಿಷ ತಣಿಯೋಕೆ ಬಿಡೋಣ. ಈಗ ಚೆನ್ನಾಗಿ ತಣದಿದೆ. ಇದಕ್ಕೆ ನಾವು ಮೊಸರನ್ನು ಸೇರಿಸೋಣ. ಹಾಗೆ ಈ ರೀತಿಯಾಗಿ ಚೆನ್ನಾಗಿ ಸೌಟಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಸೇರಿಸಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗೋಳಿ ಸೊಪ್ಪಿನ ಹಸಿ ಈಗ ರೆಡಿ ಆಗ್ತಾ ಇದೆ. ಸುಲಭವಾಗಿ ಮಾಡುವಂತಹ ಗೋಳಿ ಸೊಪ್ಪಿನ ಹಸಿ ರೆಡಿಯಾಗಿದೆ ಇವಾಗ.
ಗೋಳಿ ಸೊಪ್ಪಿನ ಹಸಿಯನ್ನು ನೀವು ಸಹ ಮನೇಲಿ ಟ್ರೈ ಮಾಡಿಕೊಂಡು ತಪ್ಪದೇ ಊಟ ಮಾಡಿ. ನಿಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆ ಆದರೆ ಅದು ಹೆಚ್ಚುತ್ತೆ. ಹಾಗೆ ಕಾಲು ಸೋತು ಬರೋದು, ನಿಶಕ್ತಿ ಆದರೆ ಖಂಡಿತವಾಗೂ ಇದು ಕಡಿಮೆ ಆಗುತ್ತೆ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಟ್ರೈ ಮಾಡಿ ಟ್ರೈ ಮಾಡಿ. Thank you.